ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ, ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಇಂಥ ಭುವಿಯಲ್ಲಿ ನನ್ನ ಜನುಮ ದೊರಕಿದ್ದೇ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಹೇ! ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಈ ಮಣ್ಣಿನ ಜನಸೇವೆಗೆ ದಿನವೆಲ್ಲ ಲಭಿಸಲಿ ಭಾಗ್ಯ. ನೊಂದೋರನು ಸಂತೈಸುವ ದಾರಿನ ಹಿಡಿದವ ಯೋಗ್ಯ. ಸೌಂದರ್ಯ ಇಲ್ಲಿದೆ, ಸೌಕರ್ಯ ಇಲ್ಲಿದೆ, ಔದಾರ್ಯ ತುಂಬಿದ ನಾಡು ಈ ನಾಡ ದೇವಿ.
15 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇನೆ. ಯೋಗಿನಾರಾಯಣಆಟೋಚಾಲಕರು ಸಂಘ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಮಾಡ್ತಾ ಇದ್ದೀರಿ. ಈ ವರ್ಷ ವರ್ಷನೂ ಎಲ್ಲರಿಗೂ ಊಟ ಹಂಚಿ ಎಲ್ಲ ಪೂಜೆ ಎಲ್ಲ ಮಾಡ್ತೀರಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಚೆನ್ನಾಗಿ ಆಶೀರ್ವಾದ ಮಾಡ್ತೀರಿ ಇದ್ದೀರಿ. ಯಾರು ಏನು ಏನು ತೊಂದರೆ ಏನಿಲ್ಲ, ಎಲ್ಲರೂ ಒಂದೇ ನಾವು ಮಾಡ್ಕೊಂಡು ಹೋಗ್ತೀವಿ. ಯಾರು ತೊಂದರೆ ಅಂದ್ರೆ ಸಮಸ್ಯೆ ಏನಾಗಿಲ್ಲ ಇಲ್ಲಿ.
ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಚಾಲಕರ ಸಂಘ ಏನು ಸರ್ಕಾರಿ ಆಸ್ಪತ್ರೆ ವರದಾಪುರ ಗೇಟು ಸುಮಾರು 15 ವರ್ಷಗಳಿಂದ ಇಲ್ಲಿ ಏನು ರಮೇಶ್ ದಾಸ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಜಾತಿಗೆ ಮೀರಿ ಹೆಂಗೆ ಒಗ್ಗಟ್ಟಂದ್ರೆ ಹಿಂದೂ ಮುಸಲ್ಮಾನ್ ಬಾಂಧವರು ಪ್ರತಿಯೊಬ್ರು ಅಣ್ಣ ತಮ್ಮಂದ್ರ ತರ ಬಹಳ ಅನ್ಯೋನ್ಯವಾಗಿ ಇಲ್ಲಿ ಆಟೋ ಚಾಲಕರ ಸಂಘ ಮಾಡ್ಕೊಂಡು ಸುಮಾರು 15 ವರ್ಷಗಳಿಂದ, ಯಾಕಂದ್ರೆ ಇದು ಮೇನ್ ಪ್ಲೇಸ್ ಆಸ್ಪತ್ರೆ, ಇಲ್ಲಿ ಬಹಳ ರೋಗಿಗಳು ಮತ್ತೆ ಎಮರ್ಜೆನ್ಸಿ ಪೇಷಂಟ್ಗಳು ಬರೋದು ಬಹಳ. ಅಂತ ಒಂದು ಜಾಗದಲ್ಲಿ ರೋಗಿಗಳನ್ನ ನೋಡ್ಕೊಂಡು ಪ್ರತಿಯೊಬ್ರು ಒಂದು ಅಣ್ಣ ತಮ್ಮಂದ್ರ ತರ ಏನು ಈ ಒಂದು ಸಂಘಟನೆ ಒಂದು ಟ್ರಸ್ಟ್ ಮಾಡ್ಕೊಂಡು ಮುಂದುವರಿತಾ ಇದಾರೆ. ಆ ಆಟೋ ಚಾಲಕರಿಗೆ ಎಲ್ಲಾರ್ಗುನು ಆ ಕನ್ನಡ ತಾಯಿ ಭುವನೇಶ್ವರಿ ಒಳ್ಳೇದ್ ಮಾಡ್ಲಿ. ಏನು ನಾಡು ನುಡಿ ಮತ್ತು ಕನ್ನಡ ಏನು ಒಂದು ರಾಜ್ಯೋತ್ಸವ ಮಾಡ್ತಾ ಇದಾರೆ, ಅವ್ರಿಗೆಲ್ಲ ಆ ಕನ್ನಡ ತಾಯಿ ಭುವನೇಶ್ವರಿ ಒಳ್ಳೇದ್ ಮಾಡ್ಲಿ. ಇದೇ ತರ ಅಣ್ಣ ತಮ್ಮಂದ್ರ ಇದ್ದು ಇಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಸೇವೆ ಮಾಡ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಪರಮಾತ್ಮ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ನಮ್ಮ ಹೆಸರು ವರದಾಪುರ ಆನಂದ್ ಅಂತ. ಸಂತೆ ಗೇಟ್ ಸರ್ಕಲ್ ಸರ್ಕಾರಿ ಹಾಸ್ಪಿಟ್ಲ್ ಹತ್ರ ಯೋಗಿ ನಾರಾಯಣ ಆಟೋ ಚಾಲಕರ ಸಂಘ ವತಿಯಿಂದ ಈ ದಿನ ಹಾಗೂ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಬರತಕ್ಕಂತ ಎಲ್ಲ ರೋಗಿಗಳಿಗೆ ಪಕ್ಕದಲ್ಲಿ ಹಾಸ್ಪಿಟ್ಲ್ ಇದೆ, ಅವ್ರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ ಈ ಆಟೋ ಚಾಲಕರ ಸಂಘದ ಕಡೆಯಿಂದ. ಪಾಪ ಅವ್ರು ತುಂಬಾ ನಿರ್ಗತಿಕರು, ಬಡವರು. ಏನಾದ್ರೂ ಸಮಯ ತಪ್ಪೋದ್ರೆ ಅವ್ರಿಗೆ ಆಟೋ ಚಾಲಕರ ಸಂಘ ಅವರು ಫ್ರೀಯಾಗಿ ಸರ್ವಿಸ್ ಮಾಡ್ತಾರೆ. ಹಾಗೆ ನಮ್ಮ ಆಟೋ ಚಾಲಕರ ಸಂಘದ ಕಡೆಯಿಂದ ನಾಗೇಶ್ ಅವರು ಸುಮಾರು ಒಂದು 30 ಜನಕ್ಕೆ ಆಟೋ ಚಾಲಕ ಸಂಘದವರಿಗೆ ಸಮವಸ್ತ್ರವನ್ನು ಕೊಟ್ಟಿರುತ್ತಾರೆ. ಹಾಗೆ ನಮ್ಮ ಹೊಸಕೋಟೆ ತಾಲೂಕಿನ ಜಯರಾಜಣ್ಣವರು, ಲಯನ್ಸ್ ಜಯರಾಜಣ್ಣವರು ಬಂದು ಇಲ್ಲಿ ಅವರು ಬಂದು ಧ್ವಜಾರೋಹಣ ಮಾಡಿ ಹೋಗಿರುತ್ತಾರೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಯೋಗಿನಾರಾಯಣ ಆಟೋ ಚಾಲಕರ ವತಿಯಿಂದ ಇವತ್ತು ಸಂತೆ ಗೇಟ್ ಸರ್ಕಲ್ ಅಲ್ಲಿ ನಮ್ಮ ಆಟೋ ಚಾಲಕರು ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹಾಗೆ ಧ್ವಜಾರೋಹಣ ಮಾಡಿ ಒಂದು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಮ್ಮ ನಾಗೇಶ್ ಅವರು ಒಂದು 30 ಜನಗಳಿಗೆ ಬಟ್ಟೆಗಳ ವಿತರಣೆ ಮಾಡಿದ್ದಾರೆ. ಆ ಸಮವಸ್ತ್ರ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಮಾಡಿದ್ದಾರೆ ಹಾಗೂ ಎಲ್ಲರಿಗೂ ಕೂಡ ಅನ್ನದಾನ ಮಾಡ್ತಾ ಇದ್ದಾರೆ. ಇನ್ನ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡಾಂಬೆಯ ಬಗ್ಗೆ ಮತ್ತೆ ನಮ್ಮ ಕರ್ನಾಟಕದ ಬಗ್ಗೆ, ನಮ್ಮ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಇನ್ನಷ್ಟು ನಾವು ಈ ಮಣ್ಣಿನಲ್ಲಿ ಹುಟ್ಟಿ, ಈ ಮಣ್ಣಿನಲ್ಲಿ ಬೆಳೆದು, ಈ ಮಣ್ಣಿನ ಬಗ್ಗೆ ನಮಗೆ ಗೌರವ ಇರಬೇಕು. ಹಾಗಾಗಿ ಇನ್ನಷ್ಟು ವರ್ಷ ಪೂರ್ತಿ ನಾವು ಅಲ್ಲಲ್ಲಿ ಅಲ್ಲಲ್ಲಿ ಬೇರೆ ಜಾಗಗಳಲ್ಲಿ ಎಲ್ಲಾದ್ರೂ ಪರವಾಗಿಲ್ಲ, ನಾವು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಬೇಕು. ಹಾಗಾಗಿ ಈ ಆಟೋ ಚಾಲಕರ ಸಂಘಟನೆ ಏನಿದೆ, ಸತತವಾಗಿ 15 ವರ್ಷಗಳಿಂದ ಕಂಟಿನ್ಯೂ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಸಮಾಜಮುಖಿ ಕೆಲಸಗಳು ಹಾಗೂ ಕೆಲವು ಟೈಮಲ್ಲಿ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ, ಕೆಲವು ಟೈಮಲ್ಲಿ ನಿರ್ಗತಿಕರು ಬರ್ತಾರೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ, ಅಂತವ್ರಿಗೆಲ್ಲ ಫ್ರೀ ಸರ್ವಿಸ್ ಕೂಡ ಕೆಲವ್ರಿಗೆಲ್ಲ ಮಾಡ್ತಾ ಇದ್ದಾರೆ. ಅವ್ರ ಹತ್ರ 100 ರೂಪಾಯಿ ಕೂಡ ಕೆಲವ್ರ ಹತ್ರ ಇರೋದಿಲ್ಲ, ಅವ್ರಿಗೆಲ್ಲ ಫ್ರೀ ಸರ್ವಿಸ್ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನಷ್ಟು ಈ ಆಟೋ ಸಂಘ ನಮ್ಮ ಸಂತೆ ಗೇಟ್ ಸರ್ಕಲ್ ಅಲ್ಲಿ ಏನಿದೆ, ಇದೇ 7ನೇ ವಾರ್ಡ್ ಬರುತ್ತೆ. ಸೊ ಇನ್ನಷ್ಟು ಅಭಿವೃದ್ಧಿ ಆಗ್ಲಿ ಅಂತ ನಾನು ಮನಸ್ಪೂರ್ವಕವಾಗಿ ಇವರಿಗೆ ಧನ್ಯವಾದಗಳು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಕನ್ನಡ ನಾಡಿನ ಜನತೆಗೆ ಈ ದಿನ ಗೌರ್ಮೆಂಟ್ ಸ್ಟ್ಯಾಂಡ್, ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಆಟೋ ಸ್ಟ್ಯಾಂಡ್, ಯೋಗಿ ನಾರಾಯಣ ಆಟೋ ಸ್ಟ್ಯಾಂಡ್ ಅಂತ ಒಂದು ಏನು ಸ್ಟ್ಯಾಂಡ್ ಮಾಡಿಕೊಂಡು ಸಾರ್ವಜನಿಕರಿಗೆ ಸೇವೆ ಕೊಡ್ತಾ, ಸದಾ ಸೇವೆ ಕೊಡ್ತಾ, ಹಗಲು ಇರುಳು ಎನ್ನದೆ, ಬಿಸಿಲು ಮಳೆ ಎನ್ನದೆ ಸೇವೆ ಕೊಡ್ತಾ ಆಟೋ ಚಾಲಕರು ಬರ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಶುಭ ಆಗಲಿ ಅಂತ ನಾನು ಮೊದಲಿಗೆ ತಿಳಿಸ್ತಾ ಇದ್ದೀನಿ.
ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.